ಏನಪ್ಪಾ ಅಂತಂದ್ರೆ ಈಗ ನಾವು Hanumanta ಮತ್ತೆ ಆ ಧನರಾಜ್ ಧನರಾಜ್ ಅವರು ಫಸ್ಟ್ ತುಂಬಾ ಚೆನ್ನಾಗ್ ಆಡ್ತಾ ಇದ್ರು.
ಹ್ಮ್ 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 ಹ್ಮ್
Hanumanta ಅವ್ರು ಬಂದ್ಮೇಲೆ Hanumanta ಅವರನ್ನ ಅವರ ಒಂದು ಬಾಲವನ್ನ ಇಟ್ಕೊಂಡು ಇಟ್ಕೊಂಡು ಆ ಎಲ್ಲೋ ಅವರ ಆಟವನ್ನ ಡಲ್ ಮಾಡ್ಕೊಬಿಟ್ರು.
ಹ್ಮ್
ಹನುಮಂತನನ್ನೇ ಎಲ್ಲೋ ಹೈ ಲೆವೆಲ್ ಅಲ್ಲಿ ಇದ್ ಮಾಡ್ತಾ ಇದ್ದಾರೆ, ಅವ್ರು ಅವ್ರ ಹಿಂದೆ ಸರ್ದೋಗ್ಬಿಟ್ಟಿದ್ದಾರೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ.
ಹ್ಮ್
ಆ?
ಇಲ್ಲ, ನಾನು ಅದಕ್ಕೂ ಅಪೋಸ್ ಮಾಡ್ತೀನಿ. ಇವತ್ತು ನೀವು ಕೇಳ್ತಾ ಇರೋ ಕ್ವಶನ್ಸ್ ಗಳಿಗೆ ಅಪೋಸೇ ಮಾಡ್ತಾ ಬರ್ತಾ ಇದ್ದೀನಿ, ಇದಕ್ಕೂ ಅಪೋಸ್ ಮಾಡ್ತಾನೆ ಬರ್ತಾ ಇದ್ದೀನಿ.
ಹಾ. ಹಾ.
ನೀವು ಅಬ್ಸರ್ವ್ ಮಾಡೋ ಪ್ರಕಾರ ಧನರಾಜು ಫಸ್ಟ್ ಇಂದನೂ ಅವನ ಆಟಗಳನ್ನ ಅವ್ನು ಅಳ್ತಾ ಇದ್ನೋ, ನಗ್ತಾ ಇದ್ನೋ, ಕಾಮಿಡಿ ಮಾಡ್ತಾ ಇದ್ನೋ, ಸೀರಿಯಸ್ ಆಗಿದ್ನೋ, ಅದು ಅವನಿಗೆ ಅವನಿಗೆ ಬಿಟ್ಟಂತದ್ದು.
ಹ್ಮ್
ಜನಗಳು ಇಷ್ಟಪಟ್ಟಿದ್ದಕ್ಕೇನೆ ಅವನು ಅಷ್ಟು ದಿನ ಇದ್ದ.
ಹ್ಮ್ ಹ್ಮ್ ಹ್ಮ್
ಅರ್ಥ ಆಯ್ತಾ? ಆಮೇಲೆ ಮೂವತ್ತನೇ ದಿನ ಮೂವತ್ತೊಂದನೇ ದಿನದಕ್ಕೆ ಹನುಮನ Hanumanta ಬಂದಿದ್ದು.
ಹ್ಮ್ ಹೌದು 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 ಸತ್ಯ.
ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ಧನರಾಜಿಂದ Hanumanta ಹೋಗ್ತಾವನೋ, Hanumanta ಇಂದ ಧನರಾಜ್ ಹೋಗ್ತಾವನೋ, ಇದನ್ನ ಯೋಚನೆ ಮಾಡ್ಬೇಕಲ್ಲ ತಾವು.
ಆ ಅಲ್ಲ ಹಂಗ್ ಕಾಣಿಸುತ್ತೆ, ಆದ್ರೆ ಇತ್ತೀಚೆಗೆ ಇತ್ತೀಚೆಗೆ ಅದು ನೋಡುಗರಿಗೆ ಚೇಂಜ್ ಆಗಿ ಕಾಣಿಸ್ತಾ ಇದೆ.
ಅಲ್ಲ, ನೋಡುಗರಿಗೆ ಹಂಗ ಅನ್ನಿಸ್ಬೋದು ಅಷ್ಟೇ ಬಿಟ್ರೆ, ಹಾ ಇಲ್ಲ, ನೀವು ಕೂಲಂಕುಷವಾಗಿ ಅಬ್ಸರ್ವ್ ಮಾಡಿದಾಗ ನೋಡುಗರಿಗೆ ಹಂಗ ಅನ್ನಿಸ್ಬೋದೇ ವಿನಃ ಧನರಾಜು ಇಂದ Hanumanta, ಅರ್ಥ ಆಯ್ತಾ?
ಹಾ. Hanumanta ಹ್ಮ್ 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 ಹ್ಮ್
ಧನರಾಜು Hanumanta ಬಂದಾದ್ಮೇಲೆ ಅವ್ನು ಹೇಳ್ಕೊಂಡ್ ಕೊಡೋದಕ್ ಸ್ಟಾರ್ಟ್ ಮಾಡ್ದ, ಹಿಂಗಿರ್ಬೇಕು, ಇಲ್ಲಿ ಈ ತರ ಇರ್ತಾರೆ.
ಹ್ಮ್
Hanumanta ಪ್ರತಿಯೊಬ್ಬಂದನು ಹೇಳ್ಕೊಂಡ್ ಕೊಟ್ಟವನೇ ಧನರಾಜು.
ಹ್ಮ್
ಒಂದು ಏನಂತಾರೆ, ಕ್ಯಾಪ್ಟನ್ ರೂಮ್ ಅಲ್ಲಿ ಹೆಂಗಿರ್ಬೇಕು, ಈ ಕ್ಯಾಪ್ಟನ್ ರೂಮ್ ಅಂದ್ರೆ ಏನು, ಆ ಕ್ಯಾಪ್ಟನ್ ರೂಮಿನ ಮಹತ್ವ ಏನು, ಅರ್ಥ ಆಯ್ತಾ?
ಹ್ಮ್ ಸತ್ಯ ಸತ್ಯ.
ಪ್ರತಿ ಒಂದನ್ನು ಧನರಾಜ್ ಹೇಳ್ಕೊಂಡ್ ಕೊಟ್ಟಿರೋದು ಸ್ವಾಮಿ.
ಧನರಾಜ್ ಹೇಳ್ಕೊಟ್ಟ, ಆದ್ರೆ ಈಗ ಹೆಂಗಪ್ಪ ಅಂತಂದ್ರೆ ಧನರಾಜ್ ಹೇಳ್ಕೊಟ್ಟಿದ್ರು ಕೂಡ ಧನರಾಜನ್ನೇ ನಾಮಿನೇಷನ್ ಮಾಡ್ತಾನೆ, ನಾ ಅವ್ರನ್ನೇ ನಾಮಿನೇಷನ್ ಮಾಡೋದು ಆ, ಅದೆಲ್ಲ ನಡೀತಾ ಇದೆ.
ಹ ಹ್ಮ್ ಇಲ್ಲ, ಇಲ್ಲಿ ಅದೇ Hanumanta ಇಂಟೆಲಿಜೆಂಟ್ ಅನ್ನೋದಕ್ಕೆ ಇದು ಒಂದು ಮೈನ್ ಉದಾಹರಣೆ.
ಹ್ಮ್
ಅರ್ಥ ಆಯ್ತಾ?
ಓಕೆ.
ಯಾಕೆ ಅಂತಂದ್ರೆ ಏ ನೋಡಪ್ಪ, ಈಗ ಧನರಾಜನ್ ಏನಾದ್ರು ನಾಮಿನೇಟ್ ಮಾಡ್ಲಿಲ್ಲ ಅಂದ್ರೆ ಜನಗಳು ಪೋರ್ಟ್ರೇಟ್ ಮಾಡೋದೇನಪ್ಪಾ ಅಂತಂದ್ರೆ ಇಮ್ಮಿಡಿಯೇಟ್ಲಿ ಟರ್ನ್ ಆಗ್ತಾರೆ.
ಹ್ಮ್
ನಮ್ ಜನಗಳು ಬಹಳ ಬುದ್ಧಿವಂತರು.
ಹ್ಮ್ ಹ್ಮ್
ಈಗ ಧನರಾಜನ್ ಏನಾದ್ರು Hanumanta ಪೋರ್ಟ್ರೇಟ್ ಮಾಡ್ಲಿಲ್ಲ ಅಂತಂದ್ರೆ, ಏಯ್ ಧನರಾಜ್ ಎಲ್ಲ ಹೇಳ್ಕೊಂಡ್ ಕೊಟ್ಕೊಂಡು ಅಚ್ಕಾಡಾಗಿದ್ದ ಅಂತ ಅಂದ್ಬಿಟ್ಟು Hanumanta ನೋಡವನು ನಾಮಿನೇಟೇ ಮಾಡಲ್ಲ ಗುರು, ಹಂಗೆ ಗುರು ಹಿಂಗೆ ಗುರು, ಏ ಇವನ್ನೇನಕ್ ನಾನ್ ನೋಡ್ಬೇಕು, ನನ್ ಮಗ ನ್ಯಾಯವಾಗಿ ಆಡ್ತಾ ಇಲ್ಲ, ನ್ಯಾಯಯುತವಾಗಿ ಆಟ ಆಡ್ತಾ ಇಲ್ಲ ಅಂದ್ಕೊಂಡ್ಬಿಟ್ಟು ಹನುಮಂತನ ಮೂಲೆ ಗುಂಪು ಮಾಡ್ಬಿಡ್ತಾರೆ.
ಹ್ಮ್ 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 ಓಕೆ ಓಕೆ.
ಅರ್ಥ ಆಯ್ತಾ? ಅವನು ಧನರಾಜ್ ಹೇಳುವಂತಹ ಪ್ರತಿಯೊಂದು ಮಾತನ್ನು ನೂರ್ ನೂರ್ ಸರಿ ಯೋಚನೆ ಮಾಡಿ ನೂರ್ ನೂರ್ ತರ ಅರ್ಥ ಮಾಡ್ಕೊಂಡು ನೂರ್ ನೂರ್ ತರ ಇವನ್ ಕ್ರಿಯೇಟಿವಿಟಿ ತೋರಿಸ್ತಾ ಇದ್ದಾನೆ.
ಹ್ಮ್ ಹಾ.
ಯಾರು? Hanumanthu.
Hanumanta Hanumanta ಹಾ.
So heavy brilliant brilliant ಏನಂತಾರೆ ಶೋ ಕೊಡ್ತಾ ಇದ್ದಾನೆ ಅವನು.
ಹ್ಮ್ ಹ್ಮ್ ಅಲ್ಲ, ಶೋ ಕೊಡ್ತಾ ಇರ್ಬೋದು, ಆದ್ರೆ ಇವಾಗ ಯಾವ ರೀತಿ ಹೊರಗಡೆ ಜನಕ್ಕೆ ಪ್ರತಿಬಿಂಬ ಆಗ್ತಾ ಇದೆ ಅಂತಂದ್ರೆ, ಆ, ಇವಾಗ ಧನರಾಜ್ ಫಸ್ಟ್ ಹೋಗ್ಬಿಡ್ತಾನೆ ಹೊರಗಡೆಗೆ, Hanumanta ಆ, ಕೊನೆವರೆಗೂ ಉಳ್ಕೊತಾನೆ, ಟಾಪ್ ತ್ರೀ ವರೆಗೂ ಇರ್ತಾನೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ.
ಹ್ಮ್ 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 ಹ್ಮ್
ಆ ರೀತಿ ನೋಡೋದು ನಮ್ಗೆ.
ಇಲ್ಲ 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 ಧನರಾಜು Hanumanta ಇಬ್ರು ಟಾಪ್ ಫೈವ್ ಕಂಟೆಸ್ಟೆಂಟ್ಗಳಲ್ಲಿ ಇರ್ತಾರೆ.
ಹಾ ಹಾ ಹಾ
ನಾನು ಹೇಳ್ತೀನಿ ಕೇಳಿ, ನನ್ನ ಪ್ರಾಡಕ್ಟು ಆಲ್ಮೋಸ್ಟು ನಾನು ಬಿಗ್ ಬಾಸಿಗೆ ಬರೋದಕ್ಕಿಂತ ಅಂದ್ರೆ ಯಾರನ್ನೂ ಸೆಲೆಕ್ಟ್ ಮಾಡೋದಕ್ಕಿಂತ ಮುಂಚೆನೇ ಇವ್ರಿವ್ರೇ ಬರ್ತಾರೆ ಅಂತಂದು ಹೇಳಿದ್ದೆ.
ಹಾ ಹ್ಮ್
ಇನ್ನ ಬಿಗ್ ಬಾಸ್ ಇಂದ ಏನು ಇರಲೇ ಇಲ್ಲ ಬದನೆಕಾಯಿ, ಆ ಸುದ್ದಿನೇ ಇಲ್ಲದೆ ಇದ್ದಾಗಲೇ ನಾನು ನೀವು ಕುತ್ಕೊಂಡು ಮಾತಾಡಿದಾಗ ಇದೇ ಇವ್ರಿವ್ರೇ ಬರ್ತಾರೆ ಗೌಡ್ರೆ ಫಿಕ್ಸು ಅಂತ ಹೇಳಿದ್ದೆ.
ಹೌದು. ಸತ್ಯ. ಹ್ಮ್
ಸೊ ಈಗಲೂ ಅದನ್ನೇ ನಾನು ಹೇಳ್ತೀನಿ, ಧನರಾಜು Hanumanta ಇಬ್ರು ಕೂಡ ಟಾಪ್ ಫೈವ್ ಕಂಟೆಸ್ಟೆಂಟ್ಗಳಲ್ಲಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಓಕೆನಾ? ಮೋಕ್ಷಿತ ಇದ್ದೇ ಇರ್ತಾಳೆ.
ಹ್ಮ್ ಹ್ಮ್
ಓಕೆ, ಅದನ್ ಬಿಟ್ರೆ ಇನ್ನ ಗೌತಮಿ, ತ್ರಿವಿಕ್ರಮು, ಮಂಜು, ಉಗ್ರ ಮಂಜು, ಭವ್ಯಗೌಡ, ಐಶು ಇವರೆಲ್ಲ ನ್ಯೂಟ್ರಲ್.
ಹಾ ಹಾ
ಐಶು ಬಂದ್ಲ ಅನ್ಸತ್ತಲ್ಲ, ಇದ್ದಾಳ?
ಐಶ್ವರ್ಯ ಇದ್ದಾಳೆ ಇನ್ನು.
ಹಾ, ಇವರೆಲ್ಲಾನ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ತರದಲ್ಲೇ ಇರೋರು.
ಹ್ಮ್ ಹ್ಮ್ ಓಕೆ.
ಅರ್ಥ ಆಯ್ತಾ? ಈ ಮೈನು ಧನರಾಜು, ಹನುಮಂತು, ಮೋಕ್ಷಿತ ಇವ್ರ ಮೂವರು.
ಹ್ಮ್
ಇನ್ನ ಇವ್ರ ನಾಲ್ಕ್ ಜನದಲ್ಲಿ ಇವ್ ಇವ್ರ ಮೂವರು ಟಾಪ್ ತ್ರೀ ಕಂಟೆಸ್ಟೆಂಟ್ ಅಂದ್ಕೊಂಡ್ಬಿಡ್ರಿ.
ಹ್ಮ್
ಇನ್ನ ನಾಲ್ಕ್ ಜನದಲ್ಲಿ ಯಾರು? ಭವ್ಯ ಗೌಡ, ತ್ರಿವಿಕ್ರಮು, ಮಂಜು ಮತ್ತೆ ಗೌತಮಿ, ಐಶ್ವರ್ಯ, ಈ ಐದ್ ಜನದಲ್ಲಿ ಇಬ್ರನ್ನ ಸೆಲೆಕ್ಟ್ ಮಾಡ್ತಾರೆ.
ಮಂಜ. ಹ್ಮ್ ಐಶ್ವರ್ಯ. ಹ್ಮ್ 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 ಓಕೆ ಓಕೆ.
ಅರ್ಥ ಆಯ್ತಾ? ಯಾರನ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಬೋದು. ಈ ಐದ್ ಜನದಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಯಾರು ಅತಿಯಾದ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅವ್ರನ್ನ ಎಳ್ಕಂತಾರೆ.
ಹ್ಮ್
ಓಕೆನಾ? ತ್ರಿವಿಕ್ರಮು ಅಥವಾ ಏನು ಐಶ್ವರ್ಯ ಇರಲ್ಲ, ಐಶ್ವರ್ಯ ಈ ವಾರ ಹೊರಡ್ತಾಳೆ.
ಹಾ
ಅದನ್ ಬಿಟ್ರೆ ಗೌ ಇದು ಭವ್ಯ ಗೌಡನು ಅಷ್ಟೇ ನೆಕ್ಸ್ಟ್ ವೀಕ್ ಹೊರಟ್ಬಿಡ್ತಾಳೆ.
<laughs>
ಓಕೆನಾ? ಈ ವೀಕು ಈಗ ನೆಕ್ಸ್ಟ್ ಏನು, ಈಗ ಇವತ್ತು ನಾಳೆ ಫ್ರೈಡೆ ಅಲ್ವಾ, ಇವತ್ತು ಥರ್ಸ್ಡೇ.
ಹ್ಮ್ ಹ್ಮ್
ಸೊ ನಾಳೆ ಫ್ರೈಡೆ ಏನು ಇದಾಗತ್ತೆ, ಸಾರಿ ಸ್ಯಾಟರ್ಡೆ, ಸ್ಯಾಟರ್ಡೆ ಎಪಿಸೋಡ್ನಲ್ಲಿ ಐಶು ಆಲ್ಮೋಸ್ಟು ಹೊರಡ್ತಾಳೆ.
ಹ್ಮ್ ಹೌದು. ಹ್ಮ್
ಓಕೆನಾ? ಇನ್ನು ಚೈತ್ರ ಕುಂದಾಪುರ ಬಗ್ಗೆನೂ ಅಷ್ಟೇ, ಯಾರು ಜನ ಇದಾರೆ ಇನ್ನೊಂದು ಸಾರಿ, ಯಾರು ಜನಗಳಲ್ಲಿ ಯಾರನ್ನ ಅವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಯಾರು ಅಂತ ಅಂದ್ಬಿಟ್ಟು ಒಂದು ಅವಾಗ ಇತ್ತು ಗೊತ್ತಾ, ಅವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಯಾರು ಅಂತ ಅಂದ್ಬಿಟ್ಟು ಕಣ್ಮುಚ್ಕೊಂಡು ಹೇಳೋದು, ಅದೇ ತರದಲ್ಲೇ ಆಗುವಂಥದ್ದು ಈ ಆರು ಜನದಲ್ಲಿ.
ಹ್ಮ್ ಹೌದು. ಹ್ಮ್
ಈ ಮೂರು ಜನ ಫೈನಲ್ ಕಂಟೆಸ್ಟೆಂಟು.
ಹ್ಮ್ ಹ್ಮ್ ಹಾ
ಇದು ಬರೆದಿಟ್ಕೊಳ್ರಿ, ಇದು ನಾನ್ ಮಾಡ್ತಾ ಇರೋ ಪ್ರಾಡಕ್ಟು.
ಓಕೆ ಓಕೆ.
ಸೊ ಬಂದೇ ಬರುತ್ತೆ.
ಇನ್ನೊಂದು ಏನಪ್ಪಾ ಅಂತಂದ್ರೆ, ಆ, ಕಳೆದ ಬಾರಿ ಏನು ಸಂತು ಪಂತು ಇದ್ರು, ಆ ರೀತಿ ಈ ಬಾರಿ ನಮ್ಮ ಧನರಾಜು ಮತ್ತೆ ಹನುಮಂತ್ ಅವ್ರು ಕಾಣಿಸ್ತಾ ಇದಾರೆ ಅನ್ನೋದು ಜನಗಳ ಟಾಕು.
ಹ್ಮ್ ಹ್ಮ್ ಖಂಡಿತ ಖಂಡಿತ.
ಆ ಅದ್ರಲ್ಲಿ
ಅಂದ್ರೆ ಅವ್ರ ತರ ಏನಿಲ್ಲ, ಆ ಸಂತು ಪಂತು ಏನ್ ಮಾಡಿದ್ರು, ಬರೀ ಮಾತಾಡೋದು ಅಷ್ಟೇ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಅರ್ಥ ಆಯ್ತಾ? ಆಟಗಳಲ್ಲಿ ಅತಿ ಹೆಚ್ಚು ಪರ್ಫಾರ್ಮೆನ್ಸ್ ಅಂತ ಏನ್ ಕೊಡ್ಲಿಲ್ಲ ಅವ್ರಿಬ್ರು.
ಹ್ಮ್ ಕೊಡ್ಲಿಲ್ಲ, ಹೌದು. ಅದ್ರಲ್ಲಿ ಇದ್ರಲ್ಲಿ ವಿರುದ್ಧ. ಆ.
ಬಿನ್ ಬ್ಯಾಗ್ ಕುತ್ಕೊಂಡ್ಬಿಟ್ಟು ಹಂಗಲ್ಲ ಕಣ, ಅವ್ರೇನವ್ರು ಇದೇನಣ್ಣ ಇದು ಹಿಂಗ್ ಮಾಡ್ತವ್ರೆ ಅಂತ ಅಂದ್ಬಿಟ್ಟು ಪಂತು ಇವನ್ ಸಂತು ಕೇಳೋದು. ಪಂತು ಏ ಸುಮ್ಕಿರಣ ನಮ್ಗೆ ಯಾಕ್ ಬೇಕು, ಅಯ್ಯೋ ಅವ್ರ ಇವ್ರ ವಿಚಾರ ಬ್ಯಾಡವೇ ಬೇಡ ಕಣ್, ಸುಮ್ನೆ ಇರೋಣ ಅಣ್ಣ, ನಾವು ನಮ್ಮ ಆಟ ಆಡ್ಬೇಕು ಕಣ ಅಷ್ಟೇ, ಬೇರೆಯವ್ರದ್ದು ನಮಗ್ ಬೇಕಾಗಿಲ್ಲ ಅಂತ ಅಂದ್ಬಿಟ್ಟು ಪಂತು ಹೇಳ್ತಾ ಇದ್ರು.
ಹ್ಮ್.
ಹಿಂಗ್ ಹೋಗ್ತಾ ಇತ್ತು. ಅವರು ಆಟ ಆಡೋದಕ್ಕಿಂತ ಮಾತಿನಲ್ಲೇ ಜಾಸ್ತಿ ಮನೆ ಕಟ್ಟೋದ್ರು.
ಹೌದು ಹೌದು.
ಅರ್ಥ ಆಯ್ತಾ? ಆದ್ರೆ ಇಲ್ಲಿ ವಿಚಿತ್ರ ಇದೆ.
ಹ್ಮ್
ಯಾರು ಧನರಾಜು ಮತ್ತೆ ಹನುಮಂತುಲಿ ಆ ಧನು ಅನು ಅಂತ ಅಂದ್ಬಿಟ್ಟು ಇವ್ರಿಬ್ರನ್ನ ಕರಿಬೇಕು, ಹನು ಧನು ಅಂತ.
ಹ್ಮ್ ಹೌದು, ಕರೆಕ್ಟ್. ಹ್ಮ್
ಸೊ ಇವರಿಬ್ರಲ್ಲಿ ಏನಿದೆ ಅಂತ ಅಂದ್ರೆ ಆಟನೂ ಆಡ್ತಾರೆ, ಎಂಟರ್ಟೈನ್ಮೆಂಟ್ ಝೋನ್ ಅಲ್ಲೂ ಇದ್ದಾರೆ.
ಹ್ಮ್ ಹೌದು.
ಆಯ್ತಾ? ಅದನ್ನ ಬಿಟ್ರೆ ಇನ್ನ ಟಾಕ್ಸ್ ಅಲ್ಲೂ ಅಷ್ಟೇನೆ, ಟಾಕ್ಸ್ ಅಲ್ಲೂ ಅಲ್ಲಿ ಇಲ್ಲಿ ಕುತ್ಕೊಂಡು ರಜತ್ತು ಒಂದ್ ಇದನ್ನ ಬರುತ್ತೆ, ನನ್ ಮಕ್ಳ ಇಬ್ರು ಕಾಲ ಕೈ ಮುರಿದು ಬಿಡ್ತೀನಿ ಹಂಗೆ ಪಟ ಪಟನ ಅಂತ ಅಂದ್ಬಿಟ್ಟೇನೋ ಒಂದ್ ಮಾತು ಹೇಳ್ತಾನೆ ಧನರಾಜ್ ಯಾರು ರಜತ್ತು.
ಹ್ಮ್ ಹ್ಮ್. ಹೌದು
ಹಂಗ ಹೇಳ್ದಾಗ ಒಂದ್ ಸಾಂಗ್ನೇ ಹೇಳ್ಬಿಡ್ತಾರೆ.
ಹೌದು.
Hanumanta ಹೇಳ್ತಾ ಇರ್ತಾನೆ, ಆ ಅಟ್ಟಾಸ ಒಳ್ಳೇದಲ್ಲೋ ತಮ್ಮ, ಅಟ್ಟಾಸ ಒಳ್ಳೇದಲ್ಲೋ ಅಂತ ಏನೋ ಹೇಳ್ತಾ ಇರ್ತಾನೆ.
ಹ್ಮ್. ಹ್ಮ್.
ಆಗ ಧನರಾಜು ಅದಕ್ಕೆ ರಿಯಾಕ್ಟ್ ಮಾಡ್ಬಿಟ್ಟು ಅದನ್ನ ದ ಏನು ಹನುಮಂತು ಮೆಲ್ಲ ಕೇಳ್ತಾ ಇರೋದನ್ನ ಧನರಾಜ್ ಜೋರಾಗಿ ಹೇಳ್ತಾನೆ.
ಸತ್ಯ ಸತ್ಯ.
ಸೊ ಹಿಂಗಿದೆ, ಟಕ್ಕರು ಕೊಡ್ತಾ ಇದಾರೆ ಇವರು.
ಹ್ಮ್. ಹ್ಮ್.
ಆ ಮತ್ತೆ ಅವ ಇನ್ನೊಂದು ಪಂತು ವಿಚಾರಕ್ಕೆ ಯಾರು ಜಾಸ್ತಿ ಯಾಕೆ ಹೋಗ್ತಾ ಇರ್ಲಿಲ್ಲ ಅಂತಂದ್ರೆ ಒಳ್ಳೆ ಘಟ, ಅರ್ಥ ಆಯ್ತಾ?
ಹ್ಮ್. ಹ್ಮ್. ಹೌದು. ಹ್ಮ್.
ಹೋಗಿ ಏನಾದ್ರು ಮಾತ್ ಗೀತ್ ಆಡೋದಕ್ಕೆ ಹೋದ್ರೆ ಕತ್ಗಿದ್ರು ತೂ ಒಂದ್ಸರಿ ದೂಕ್ಬಿಟ್ರೆ ಎಲ್ಲಿ ಬಿದ್ದಿರ್ತೀವೋ ಅನ್ನೋ ತರ ಇರ್ತಾ ಇತ್ತು.
ಸತ್ಯ.
ಹೋದ್ ಸರಿ ಹೋದ್ ಸರಿ ಕಂಟೆಸ್ಟೆಂಟ್ಗಳಿಗೂ ಈ ಸರಿ ಕಂಟೆಸ್ಟೆಂಟ್ಗಳು ಲಾಟ್ ಆಫ್ ಚೇಂಜಸ್ ಐತೆ.
ಹ್ಮ್.
ನೀವು ಡೇ ಒನ್ನಿಂದ ತಗೊಳಕ್ ಹೋದ್ರು ಅರ್ಥ ಆಯ್ತಾ ನಿಮ್ಗೆ?
ಹೌದು.
ಜಗದೀಶ್ ಲಾಯರ್ ಜಗದೀಶ್ ಅವ್ರು ಹೆಂಗಿದ್ದಾರೆ, ಹಾ ಇನ್ನು ತ್ರಿವಿಕ್ರಮ್ ಹೆಂಗಿದ್ದಾನೆ, ರಂಜಿತ್ ಹೆಂಗಿದ್ದಾನೆ, ಹಾ ರಜತ್ ಹೆಂಗಿದ್ದಾನೆ, ಮಂಜಾನ ಹೆಂಗಿದ್ದಾನೆ,
ಹ್ಮ್. ಹ್ಮ್. ಹೌದು. ಹ್ಮ್. ಹೌದು. ಕಳೆದ ಬಾರಿ ನಮ್ಮ ವಿನಯ್
ವಿನಯ್ ಒಬ್ಬನ್ ಬಿಟ್ರೆ ಕಾರ್ತಿಕ್ನು ಅಷ್ಟೇ ಸಣ್ಣನೇ ಇದ್ದ, ಓಕೆನಾ?
ಒಂದ್ ಸ್ವಲ್ಪ. ಹೌದು.
ಈ ಕಾರ್ತಿಕ್ ಬಾಡಿ ಬಿಲ್ಡ್ ಮಾಡ್ಕೊಂಡಿದ್ದನ್ ಬಿಟ್ರೆ ವಿನಯ್ ಒಬ್ಬನೇನೆ ಖಡಕ್ಕಾಗಿದ್ದವನು ಅಂದ್ರೆ.
ಹೌದು.
ಸೊ ಅದನ್ ಬಿಟ್ರೆ ಪಂತನೇ ಸಣ್ಣ ಅಂದ್ರೆ ವರ್ತೂರ್ ಸಂತೋಷ್ ಆ ಲೆವೆಲಿಗೆ ಹಂಗೆ ಫೈರ್, ನನ್ ಮಗನ್ ಬರಲ್ಲ ಐತೆ ಅನ್ನೋ ತರ ಇದ್ದಿದ್ದು.
ಹೌದು. ವರ್ತೂರ್ ಸಂತೋಷ್. ಹೌದು.
ಅವರು ಹೇಳಿಲ್ಲ ಅಂದ್ರುನು ಯಾಕ್ ಬೇಕಪ್ಪ ಹೋಗದೆ ಇರೋದೇ ಬೆಸ್ಟ್, ಇಂತಕ್ಕೆ ಚಿನ್ನಪ್ಪನ ಎಲ್ಲ ಹಾಕೊಂಡು ಅವನಿಗೆ ಹಾಕ್ಬೇಕು, ಆಮೇಲೆ ಅಚಿಂದಲೇ ಸಾಯಿಸ್ಬಿಡ್ತಾರೆ.
ಹ್ಮ್.
ಹಿಂಗೆಲ್ಲ ಕ್ರಿಯೇಟಿವಿಟಿ ಅದನ್ನ ತೋರಿಸ್ಕೊಳ್ಳೋರು ಅವ್ರು. ಹಂಗ್ ತೋರಿಸ್ಕೊಂಡು ಸಂತು ಪಂತು ಹತ್ರ ಹೋಗ್ಲೇ ಇಲ್ಲ. ಇನ್ನ ಸಂತು ಹತ್ರ ಹೋಗೋರು ಸಂತು ಶಕುನಿ ಪಾತ್ರ ಯಾವಾಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ, ಯಪ್ಪ ಇವ್ನು ಯಾವಾಗ ನಮ್ಮ ಬಗ್ಗೆ ಎಲ್ಲಿ ತಿಕ್ಕಂಗ್ ಕೊಡ್ತಾನೋ, ಇವ್ರಿಬ್ರು ವಿಚಾರಕ್ಕೆ ಹೋಗೋದೇ ಬೇಡ ಗುರು ಅನ್ಕೊಂಡು ಸುಮ್ಮನಾಗಿ ಹೋಗ್ಬಿಟ್ರು.
ಅದೇ. ಸತ್ಯ ಸತ್ಯ.
ಸೊ ಇಲ್ಲಿ ಹಂಗಿಲ್ಲ, ಇಲ್ಲಿ ಆ ಒಂದು ಫೈರ್ ಇದೆ ಆಟದಲ್ಲಿ.
ಓಕೆ. ಹ್ಮ್. ಹ್ಮ್.
ಅದೇ ಹೇಳದ್ನಲ್ಲ, ಹೆವಿ ಇಂಟೆಲಿಜೆಂಟ್ ಆಗಿ ಹನುಮಂತು ಅವನ್ನೇ ನಾಮಿನೇಟ್ ಮಾಡೋದು, ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅವನ್ನೇ ಫಸ್ಟ್ ಇಡೋದು, ಇದನ್ನೆಲ್ಲ ಮಾಡ್ತಾ ಇರೋದ್ರಿಂದ ಜನಗಳ ಕಣ್ಣಿಗೆ ಏ ಹನುಮಂತನಲ್ಲಿ ಇಷ್ಟೇ ಇದೆಯಪ್ಪ, ಹಂಗಿದೆ ಹನುಮಂತು, ಎಷ್ಟು ಧಾರಾಳತೆ ನೋಡಪ್ಪ, ಫ್ರೆಂಡ್ಸು ಅನ್ನೋದನ್ನು ಲೆಕ್ಕಿಸ್ದೇನೆ ಫ್ರೆಂಡ್ಸ್ನ ನಾಮಿನೇಷನ್ ಮಾಡ್ತಾನೆ ಗುರು, ಅವ್ನು ನಿಜವಾದ ಆಟಗಾರ ರೀ ಅನ್ನೋ ತರ ಜನಗಳಿಗೆ ಅಭಿಪ್ರಾಯ ಆಗುತ್ತೆ.
ಹ್ಮ್. ಹೌದು. ಅದೇ. ಹ್ಮ್. ಹ್ಮ್.
ಇನ್ನು ಧನರಾಜು ಅಷ್ಟೇ ಮಾಡ್ತಾನೆ.
ಹ್ಮ್.
ಧನರಾಜು ಏಯ್ ನಾನು ಹನುಮಂತನು ಬಿಡಲ್ಲ ಯಾರನ್ನೂ ಬಿಡಲ್ಲ ಅಂತ ಅವನು ತೋರ್ಸಕ್ ಹೋಗ್ತಾನೆ.
ಹೌದು. ಸತ್ಯ.
ಬಟ್ ಇಬ್ರೂನು ಹಿಂಗೆ ಇದಾರೆ, ಅರ್ಥ ಆಯ್ತಾ?
ಹೌದು ಹೌದು.
ಅವು ಒಂದು ವಿಚಾರ ತಿಳ್ಕೊಬೇಕಾಗಿರ್ತಕ್ಕಂಥದ್ದು ನಮ್ಮ ಸಾರ್ವಜನಿಕರು ಅಂದ್ರೆ ನಮ್ಮ ಆಡಿಯನ್ಸ್ಗಳು ಎಲ್ರೂ, ಇಡೀ ಕರ್ನಾಟಕದ ಜನತೆ, ನಾಮಿನೇಷನ್ ಮಾಡ್ದವ್ರನ್ನೆಲ್ಲಾರ್ನು ಕಳಿಸಿದಿದ್ರೆ ತ್ರಿವಿಕ್ರಮ್ ಇಷ್ಟೊತ್ತಿಗೆ ಯಾವಾಗ್ಲೂ ಹೊಗೆ ಆಗಿರ್ಬೇಕಾಗಿತ್ತು, ಮಂಜಣ್ಣ ಇಷ್ಟೊತ್ತಿಗೆ ಯಾವಾಗ್ಲೂ ಎಕ್ಸಿಟ್ ಆಗಿರ್ಬೇಕಾಗಿತ್ತು, ಮೋಕ್ಷಿತ ಲೆಕ್ಕಕ್ಕಿಲ್ದಂಗೆ ಹೋಗಿರ್ಬೇಕಾಗಿತ್ತು, ಚೈತ್ರಾ ಕುಂದಾಪುರ್ ಅಂತೂ ಹೇಳ್ಕೊಳಕ್ ಹೆಸರಿಲ್ದಂಗೆ ಹೋಗಿರ್ಬೇಕಾಗಿತ್ತು.
ಹ್ಮ್. ಹ್ಮ್. ಹ್ಮ್.
ಇನ್ನು ಭವ್ಯ ಗೌಡ ಈಶ್ವರಿ ಅಂತಂದ್ರೆ ಅವ್ರಿಬ್ರದ್ದು ಎರಡನೇ ವಾರದಲ್ಲೇ ನ್ಯೂಟ್ಲ್ ಆಗಿರ್ಬೇಕಾಗಿತ್ತು.
ಹ್ಮ್.
ಅರ್ಥ ಆಯ್ತಾ?
ಹೌದೌದು.
ನಾಮಿನೇಷನ್ ಆಗಿಲ್ದೇನೆ, ಜಾಸ್ತಿ ನಾಮಿನೇಷನ್ ಆಗಿಲ್ದೇ ಇರೋರು ಅಂದ್ರೆ ಅನುಷ ಇದ್ಲಪ್ಪ, ಧನ್ ಧರ್ಮಕೀರ್ತಿರಾಜ್ ಇದ್ನಪ್ಪ, ಯಾಕೆ ಅವರು ನಾಮಿನೇಷನ್ ಜಾಸ್ತಿ ಯಾರು ಮಾಡ್ತಾ ಇರ್ಲಿಲ್ಲ ಒಳಗಡೆಗೆ, because ಅವರ ಮುಗ್ಧತೆ ನೋಡ್ಕೊಂಡು.
ಹೌದು. ಹ್ಮ್. ಹ್ಮ್.
ಬಟ್ ಹೇಳ್ಕೊಳಕ್ ಹೆಸರುಗಿಲ್ದಂಗೆ ಓಡಿಸ್ಲಿಲ್ವಾ?
ಓಡಿಸ್ಬಿಟ್ರು.
ನಾಮಿನೇಷನ್ ಅನ್ನೋದು ಅವರ ಒಂದು ಎನರ್ಜಿನ ಬೂಸ್ಟ್ ಮಾಡುವಂಥದ್ದು. ಈಗ ನಮಗೆ ಟೆನ್ಷನ್ ಆದ್ರೆ ಟೀ ಕುಡಿದ್ರೆ ಹೆಂಗೆ ಒಂದ್ ಸ್ವಲ್ಪ ರಿಲೀಫ್ ಅನ್ನೋದು ಫೀಲ್ ಬರುತ್ತೆ ನಮ್ಗೆ, ಅದೇ ತರದಲ್ಲಿ ನಾಮಿನೇಷನ್ ಅನ್ನೋದನ್ನ ಮಾಡಿದಾಗ ಒಂದ್ ಸ್ವಲ್ಪ ಬೂಸ್ಟ್ ಸಿಗುತ್ತೆ.
ಆ,
ಆ ನಾನು ಹಿಂಗೇನೋ ಮಾಡ್ಬೇಕು ಹಂಗೇನೋ ಮಾಡ್ಬೇಕು.
ಹೌದು.
ಅದನ್ನ ಹನುಮಂತು, ಧನರಾಜು ಮತ್ತೆ ಈಗಿರುವಂತ ಕಂಟೆಸ್ಟೆಂಟ್ಗಳು ಎಲ್ಲರೂ ಪರ್ಫೆಕ್ಟ್ ಆಗಿ ಗೊತ್ತಿದೆ.
ಹೌದು.
ಮೊನ್ನೆ ಅದೇ ವಿಚಾರವಾಗಿ ಸುದೀಪ್ ಅವರು ಒಂದು ತ್ರಿವಿಕ್ರಮ್ಗೆ ವಾರ್ನ್ ಕೂಡ ಮಾಡ್ತಾರೆ, ಏನಪ್ಪಾ ತ್ಯಾಗರಾಜ, ಹಾ ನೀನು ಹೆಂಗಯ್ಯ ಅಂದ್ಕೊಂತೀಯ ನೀನ್ ಬಿಗ್ ಬಾಸಿನ ಬಗ್ಗೆ, ಹಾ ನಿನ್ ನಾಮಿನೇಷನ್ ನಿನಗ್ ನೀನೇ ಹೆಂಗ್ ಮಾಡ್ಕೊಳ್ಳೋದಕ್ಕೆ ಯಾರು ಪರ್ಮಿಷನ್ ಕೊಟ್ರು, ಆ ಬಿಗ್ ಬಾಸ್ ನಲ್ಲಿ ಏನಿರೋದು ರೂಲ್ಸ್, ನೀನ್ ಬೇರೆಯವ್ರನ್ನ ನಾಮಿನೇಷನ್ ಮಾಡ್ಬೇಕು ಅಂತ ನಿನಗ್ ನೀನೇ ಯಾಕೆ ಮಾಡ್ಕೊಂಡೆ ಅನ್ನೋ ಅಂತ ಅನ್ಬಿಟ್ಟು ಕೇಳಿದ್ರು ಗೊತ್ತಾ?
ಹ್ಮ್. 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 ಹೌದು. ಹ್ಮ್. ಹೌದು.
ಅಂದ್ರೆ ಅವನಿಗೂ ಕೂಡ ಗೊತ್ತಿದೆ, ಗುರು ನಾನು ನಾಮಿನೇಷನ್ ಆದ್ರೂನು ನನಗೇನು ತೊಂದರೆ ಇಲ್ಲ, ನಾನು ಹೊರಗಡೆ ಹೋಗಲ್ಲ.
ಹ್ಮ್. ಹ್ಮ್.
ಒಂದು ಸರಿ ನಾಮಿನೇಷನ್ ಮಾಡಿರೋರ್ನ ತೆಗ್ದು ಬಿಸಾಕ್ಲಿ, ನೆಕ್ಸ್ಟ್ ಇನ್ನೊಂದ್ ಸರಿಯಿಂದ ನಾ ಇನ್ ನೆಕ್ಸ್ಟ್ ವೀಕ್ ಇಂದ ಹಂಗ ಆಗ್ಬಿಡ್ಲಿ ನೋಡೋಣ.
ಹೌದು.
ಇವರಿಬ್ರು ಬಹಳ ಇಂಟೆಲಿಜೆನ್ಸು.
ಹೌದು.
ನಿಮ್ಗೆ ನಾನು ಟಾಪ್ ಫೈವ್ ಕಂಟೆಸ್ಟೆಂಟ್ ಹೇಳ್ತಾ ಇದ್ದೀನಲ್ಲ, ಈ ಆರು ಜನನ ಅವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಯಾರು ಅಂತಾನೆ ಸೆಲೆಕ್ಟ್ ಮಾಡೋದು.
ಹ್ಮ್. ಹ್ಮ್.
ಈ ಮೂರ್ ಜನನ ಯಾರನ್ನ, ಹನುಮಂತನ ಆ, ಮತ್ತೆ ಧನರಾಜ್ನ, ಮೋಕ್ಷಿತನ, ಇವ್ರ ಮೂವರ್ನು ಸೆಲೆಕ್ಟ್ ಮಾಡೇ ಮಾಡ್ತಾರೆ ನೋಡ್ರಿ ಅಷ್ಟೇ.
Okay, thank you.